ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತ ಪ್ರಕರಣ ಖಂಡಿಸಿ ಸರ್ಕಾರದ ವಿರುದ್ಧ ತುಮಕೂರು ನಗರದ ಟೌನ್ ಹಾಲ್ ವೃತ್ತದಲ್ಲಿ ಜಿಲ್ಲಾ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿದರು. ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತ ಪ್ರಕರಣ ಖಂಡಿಸಿ ಸರ್ಕಾರದ ವಿರುದ್ಧ ತುಮಕೂರು ನಗರದ ಟೌನ್ ಹಾಲ್ ವೃತ್ತದಲ್ಲಿ ಜಿಲ್ಲಾ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿದರು. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಉಂಟಾಗಿ 11 ಮಂದಿ ಸಾವನ್ನಪ್ಪಿದ್ದು, ಈ ಸಾವು ನೋವುಗಳಿಗೆ ಸರ್ಕಾರ ಕಾರಣ. ಅವರ ತಪ್ಪಿಗೆ ಪೊಲೀಸರನ್ನ ಅಮಾನತು ಮಾಡಿರುವುದು ಖಂಡನೀಯ. ಸರ್ಕಾರದ ನಿರ್ಲಕ್ಷ್ಯದಿಂದಲೇ 11 ಆರ್ಸಿಬಿ ಅಭಿಮಾನಿಗಳ ಸಾವಾಗಿದೆ. ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕಿದರು. ಗೃಹ ಮಂತ್ರಿಗಳು ಈ ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು. ಟೌನ್ ಹಾಲ್ ವೃತ್ತದಲ್ಲಿ ಬಿಜೆಪಿ ನಾಯಕರು, ಕಾರ್ಯಕರ್ತರು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಡಾಕ್ಟರ್ ಜಿ ಪರಮೇಶ್ವರ್ ಭಾವಚಿತ್ರ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಹೆಬ್ಬಾಕ, ಮುಖಂಡ ವೈಎಚ್ ಹುಚ್ಚಯ್ಯ ಸೇರಿದಂತೆ ನೂರಾರು ಮುಖಂಡರು ಭಾಗಿಯಾಗಿದ್ದರು.
ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸಂದೀಪ್ ಗೌಡರವರೇ, ಶಿವಕುಮಾರ್ ಅವರೇ, ಸಿದ್ದೇಗೌಡರವರೇ ಮತ್ತು ನಿಕಟ
ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಇಂಟೆಲಿಜೆನ್ಸ್ ಬೇಡ, ಇದು ಒಪಿನಿಯನ್ನು ಇರುವಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಇಷ್ಟು ದೊಡ್ಡ ಸಂಖ್ಯೆ ಸಮಯದಲ್ಲಿ ಮಾಡೋದು ಬೇಡ ಅಂತಕ್ಕಂಥ ಒಪಿನಿಯನ್ ಇದ್ದರೂ ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ತಮ್ಮ ಪ್ರತಿಷ್ಠೆಗೋಸ್ಕರ ಈ ಒಂದು ಸೆಲೆಬ್ರೇಷನ್ಸನ್ನು ಮಾಡಿ 11 ಜನ ಅಮಾಯಕರನ್ನು ಬಲಿ ತೆಗೆದುಕೊಂಡಿದ್ದಂಥ ಈ ಸರ್ಕಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇವರು ಮಾಡಿದ ತಪ್ಪಿಗೋಸ್ಕರ, ಈ ತಪ್ಪನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕರ್ನಾಟಕ ಬೆಂಗಳೂರು ನಗರ ಪೊಲೀಸ್ ಕಮಿಷನರನ್ನ ಮತ್ತು ಕೆಲವು ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ದುರದೃಷ್ಟಕರ. ಇವರು ಇಂಟೆಲಿಜೆನ್ಸ್ ಇವರ ಇಲಾಖೆಯಲ್ಲಿದ್ದರೂ ಕೂಡ ನೇರವಾದ ಹೊಣೆ ಮುಖ್ಯಮಂತ್ರಿಗಳಾಗುತ್ತೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು. ಅವರು ಈ ಒಂದು ತಪ್ಪಿನ ಹೊಣೆಯನ್ನು ಹೊರಬೇಕು. ಸರ್ಕಾರ ಅವ್ರ ವಿರುದ್ಧವಾದ ತನಿಖೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ಪ್ರತಿಭಟನೆಯನ್ನು ಮಾಡಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರ ಪ್ರತಿಕೃತಿಗಳನ್ನು ದಹನ ಮಾಡಿದ್ದೇವೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದೆ.
ಅಲ್ಲ, ಈಗ ಅವರು ಅಭಿಮಾನಿಗಳು ಜಾಸ್ತಿ ಬಂದಿದ್ದಕ್ಕೆ ಇದೆಲ್ಲ ಕಾರಣ ಅನ್ನುವಂಥದ್ದು ಕೊಡ್ತಾ ಇದ್ದಾರೆ ಸರ್.
ಅಲ್ಲ, ಇವರಿಗೆ ಇಂಟೆಲಿಜೆನ್ಸ್ ಇತ್ತಲ್ವ ಎಷ್ಟು ಜನ ಬರ್ತಾರೆ ಅಂತ. ಇಂಟೆಲಿಜೆನ್ಸ್ ಇರಬೇಕಾದ್ರೆ ಅದಕ್ಕೆ ತಕ್ಕನ ಅರೇಂಜ್ಮೆಂಟ್ಸನ್ನು ಕೂಡ ಮಾಡ್ಕೋಬೇಕಾಗಿತ್ತು. ಬಾಗಿಲಾಕಿ ವಿಧಾನಸೌಧ ಮುಂದೆ ಕಾರ್ಯಕ್ರಮ ಮಾಡುವಂಥ ಅವಶ್ಯಕತೆ ಏನಿತ್ತು? ಸ್ಟೇಡಿಯಂ ಬಂದ್ ಮಾಡಿ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡ್ತಿದ್ರು. ಸ್ಟೇಡಿಯಂ ಓಪನ್ ಇದ್ದಿದ್ರೆ, ಅದು ಫ್ರೀ ಇದ್ದಾಗ ಸ್ಟೇಡಿಯಂ ಓಪನ್ ಇಡ್ಬೋದಿತ್ತು ಅಂತ ಅಭಿಪ್ರಾಯ. ಸ್ಟೇಡಿಯಂ ಓಪನ್ ಇದ್ದಿದ್ರೆ ಜನ ಎಲ್ಲೆಲ್ಲೋ ಕೂತಿರೋರು, ಯಾವುದೇ ಗಲಾಟೆ ಆಗ್ತಿಲ್ಲ. ಅದು ಇವ್ರ ಕಾರ್ಯಕ್ರಮಕ್ಕೆ ಜನ ಬರ್ತಾರೋ ಅಂತಕ್ಕಂಥ ಅನುಮಾನಕ್ಕೋಸ್ಕರ ಅಲ್ಲಿ ಕ್ಲೋಸ್ ಮಾಡಿ ಜನ ಇಲ್ಲ ಟೆನ್ಷನ್ ತಗೊಂಡಿದ್ರು ಅಂತ ಕಾಣುತ್ತೆ. ಸೊ ಇದು ಅತ್ಯಂತ ದುರದೃಷ್ಟಕರವಾದ ಒಂದು ಸಂಗತಿ. ಇದನ್ನು ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಉಗ್ರವಾಗಿ ಖಂಡಿಸುತ್ತೆ. Thank you.
ತರಾತುರಿಯಲ್ಲಿ ಒಂದು
ಅವಶ್ಯಕತೆ ಏನಿತ್ತು ಅಂತ, ಅವತ್ತು ನಿನ್ನೆನೆ ಮಾಡುವಂಥ ಅವಶ್ಯಕತೆ ಏನಿತ್ತು? ಮೊನ್ನೆ ಅವತ್ತೇ ನಾವು ಗೆದ್ದಂಥ ಸಂದರ್ಭದಲ್ಲಿ ಇಡೀ ರಾತ್ರಿ ಅವತ್ತು ಸೆಲೆಬ್ರೇಷನ್ಸು ಬೆಂಗಳೂರಲ್ಲಿ ಆಗಿದೆ. ಪೊಲೀಸರೆಲ್ಲ ಅವತ್ತು ಎಲ್ಲ ರಕ್ಷಣೆಯನ್ನು ಕೊಟ್ಟು ಬೆಳಗ್ಗೆ 6 ಗಂಟೆ 7 ಗಂಟೆಗೆ ಮನೆಗೆ ಹೋಗಿದ್ದಾರೆ. ತಿರ್ಗಾ ನಾಳೆ ಬೆಳಗ್ಗೆ ಬಂದು ಇಷ್ಟೊಂದು ಜನಗಳ ರಕ್ಷಣೆ ಕೊಡಬೇಕು ಅಂದರೆ ಪೊಲೀಸವ್ರಿಗೂ ಬೇಕಲ್ಲ. ಅವರು 2 ದಿನ 3 ದಿನ ನಿದ್ದೆಗೆಟ್ಟು ಕೆಲಸ ಮಾಡೋಕ್ಕಾಗಿಲ್ಲ. ಆದರೂ ನಾವು ವಿಧಾನಸೌಧ ಮುಂದೆ ಕಾರ್ಯಕ್ರಮ ಮಾಡೋಕ್ಕೋಸ್ಕರ ಸ್ಟೇಡಿಯಂ ಬಾಗಿಲು ಕ್ಲೋಸ್ ಮಾಡಿದ್ರು ಅಂತಕ್ಕಂಥದ್ದು. ಸ್ಟೇಡಿಯಂ ಬಾರು ಒಂದೇ ಸಲ ಓಪನ್ ಮಾಡಿದ್ರು, ಅಲ್ಲಿ ಕಾರ್ಯಕ್ರಮಕ್ಕೆ ಜನ ಬರಲ್ಲ ಅಂತ ಇರ್ಬೋದೇನೋ ಅವರು. ಸೊ ಆ ಕಾರಣಕ್ಕೆ ಇವರ ಪೂರ್ತಿ ಇವರ ಹೊಣೆ ಇವತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳದ್ದು ಮತ್ತು ನಮ್ಮ ಗೃಹ ಸಚಿವರದು. ಅವರು ಈ ಕೂಡಲೇ ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಬೇಕಾಗುತ್ತೆ.
DK Shivakumar ಕಣ್ಣೀರು ಹಾಕಿದ್ದು
ಅದನ್ನ ಜನಗಳೇ ಹೇಳ್ತಿದ್ದಾರೆ ಇವಾಗ ಯಾವ ರೀತಿ ಅವ್ರದ್ದು ಕಣ್ಣೀರು ಯಾವ್ದಕ್ಕೆ ಸಂಬಂಧಪಟ್ಟಿದ್ದು ಅಂತ. ಅದನ್ನ ಏನು ವಿಶೇಷವಾಗಿ ಹೇಳ್ಬೇಕಾಗಿಲ್ಲ. ಅವ್ರನ್ನ ಯಾರು ಯಾವುದೇ ರೀತಿ ನಂಬೋ ಸ್ಥಿತಿಲಿ ನಮ್ಮ ತುಮಕೂರು ಜಿಲ್ಲೆ ಜನ ಅಂತೂ ಇಲ್ಲ. ಎಲ್ಲ ವಿಧದಲ್ಲೂ ತುಮಕೂರು ಜಿಲ್ಲೆಗೆ ಅನ್ಯಾಯವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಆಮೇಲೆ ಇಡೀ ರಾಜ್ಯಕ್ಕೆ ಮಾಡ್ತಿರ್ತಕ್ಕಂಥ ಅವರ ಕಣ್ಣೀರನ್ನು ನಂಬುವಂಥ ಮೂರ್ಖರು ನಾವು ಯಾರು ಇಲ್ಲ.
ಶಾಸಕ ಎಂಟಿ ಕೃಷ್ಣಪ್ಪ ಅವರ ಹುಟ್ಟುಹಬ್ಬದ ಅಂಗವಾಗಿ ಜೂನ್ 10ರಂದು ತುರುವೇಕೆರೆ ತಾಲೂಕಿನ ಜನತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಚೌಧರಿ ಆಸ್ಪತ್ರೆಯ ಡಾಕ್ಟರ್ ನಾಗೇಶ್ ತಿಳಿಸಿದರು. Turuvekere Lions Club, Rotary Inner Wheel Club of Sankalpa, Karnataka ರಾಜ್ಯ ಸರ್ಕಾರಿ ನೌಕರರ ಸಂಘ, ಎಂಟಿ ಕೃಷ್ಣಪ್ಪ ಅಭಿಮಾನಿ ಬಳಗ ಹಾಗೂ ಇತರೆ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಶಾಸಕ ಎಂಟಿ ಕೃಷ್ಣಪ್ಪ ಅವರ ಹುಟ್ಟುಹಬ್ಬ ನಡೆಯಲಿದ್ದು, ಮುಖ್ಯ ಅತಿಥಿಗಳಾಗಿ ಭಾರೀ ಕೈಗಾರಿಕಾ ಕೇಂದ್ರ ಮಂತ್ರಿ HD Kumaraswamy, ರಾಜ್ಯ ರೈಲ್ವೆ ಸಚಿವರು ವಿ ಸೋಮಣ್ಣ, BY Vijayendra, ಮಾಜಿ ಶಾಸಕರುಗಳಾದ Masale Jayaram, MD Lakshminarayan, S Rudrappa, HP Nanjegowda, ಕೇಂದ್ರ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಹನುಮಂತರಾಯಪ್ಪ ಇವರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ತಾಲೂಕಿನ ಜನತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಹೃದ್ರೋಗ, ನರರೋಗ, ಮೂತ್ರಪಿಂಡ, ಮಧುಮೇಹ, ಪಿತ್ತ ಜನಕಾಂಗ, ವೈದ್ಯಕೀಯ ಶಸ್ತ್ರಚಿಕಿತ್ಸೆ, ಗರ್ಭಿಣಿ ಮತ್ತು ಸ್ತ್ರೀರೋಗ, ಕಿಮ್ಸ್ ಆಸ್ಪತ್ರೆ ಬೆಂಗಳೂರು ಇವರಿಂದ ಉಚಿತ ದಂತ ಚಿಕಿತ್ಸೆ, ಕ್ಯಾನ್ಸರ್ ತಪಾಸಣೆ, ಕಿವಿ ಮೂಗು ಗಂಟಲು ಮಕ್ಕಳಿಗೆ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ, ಚರ್ಮರೋಗ, ಮಾನಸಿಕ ರೋಗ ಈ ಎಲ್ಲಾ ರೋಗದ ತಜ್ಞರುಗಳಿಂದ ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಇದರ ಜೊತೆಗೆ ಶಿಬಿರದಲ್ಲಿ ವೈದ್ಯಕೀಯ ಪರೀಕ್ಷೆ, ರಕ್ತ ಪರೀಕ್ಷೆ, ಎಕೋ, ECG ಜೊತೆಗೆ ಶಿಬಿರದಲ್ಲಿ ಭಾಗವಹಿಸುವ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದು ಚೌಧರಿ ಆಸ್ಪತ್ರೆಯ ಡಾಕ್ಟರ್ ನಾಗೇಶ್ ಅವರು ತಿಳಿಸಿದರು.
ಗ್ರ್ಯಾಂಡಾಗಿ ಮಾಡೋಣ ಈ ವರ್ಷ ಅಂತೇಳಿ ಹೇಳಿದರು. ಹಾಗಾಗಿ ಜೂನ್ 10ನೇ ತಾರೀಕು ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಬೆಂಗಳೂರು ಕಿಮ್ಸ್ ಆಸ್ಪತ್ರೆ ಮತ್ತು ನಮ್ಮ ಆಸ್ಪತ್ರೆ ಚೌಧರಿ ಆಸ್ಪತ್ರೆ, ಮೂರು ಆಸ್ಪತ್ರೆಗಳ ವತಿಯಿಂದ ಈ ಕ್ಯಾಂಪ್ನ ಆಯೋಜಿಸಿದ್ದೀವಿ. ಕ್ಯಾಂಪ್ ಯಾಕೆ ನಡೆಸಬೇಕು, ಅದರ ಔಚಿತ್ಯ ಏನು ಅಂತಂದರೆ, ನಾವು ಪ್ರತಿನಿತ್ಯ ಪೇಷಂಟ್ನ ನೋಡ್ತಾ ಇರ್ತೀವಿ. ಆದರೆ ನಾವು ಉಚಿತವಾಗಿ ಒಂದು ಕ್ಯಾಂಪ್ ಮಾಡಿದಾಗ ಈ ಕ್ಯಾಂಪ್ನಲ್ಲಿ ಅವತ್ತು ECG ಮತ್ತು ಎಕೋ ಅದೆರಡನ್ನೂ ಫ್ರೀಯಾಗಿ ಮಾಡಬೇಕು, ಮತ್ತು ಸ್ಕ್ಯಾನಿಂಗು ಮತ್ತು ಬ್ಲಡ್ ಟೆಸ್ಟು ಇದೆಲ್ಲನೂ ಉಚಿತವಾಗಿ ಮಾಡಿದಾಗ ನಾವು ಹಲವಾರು ಬಾರಿ ನೋಡಿರ್ತೀವಿ. ನಾವು ಎಕೋ ಮಾಡಿಸಿದಾಗ, ECG ಮಾಡಿಸಿದಾಗ ಒಂದು 100 ಜನಕ್ಕೆ ECG ಮಾಡಿಸಿದ್ರೆ ನಮಗೆ ಒಂದು 10-15 ಜನ ಯಾರು ನಾವೇನು ಹೇಳ್ತೀವಿ ಅಂತ ಅಂದರೆ, ನಮಗೆ ಕಾಣೋದು ಟಿಪ್ ಆಫ್ ಅನ್ ಐಸ್ಬರ್ಗ್. ಸಮಾಜದಲ್ಲಿ ಐಸ್ನ ಮುಳುಗಿಸಿದ್ರೆ ನೀರಿನಲ್ಲಿ ಟಿಪ್ಪು ನಮಗೆ ಕಾಣಿಸ್ತಾ ಇರ್ತದೆ, ಹಿಡನ್ ಕೇಸಸ್ ಜಾಸ್ತಿ ಇರ್ತದೆ. ಈ ಒಂದು ಕ್ಯಾಂಪ್ ಮಾಡಿದಾಗ ಏನಾಗುತ್ತೆ, ನಮಗೆ ಅವರು ಸುಮ್ಮನೆ ಇರ್ತಾರೆ, ಅವ್ರಿಗೇನು ಕಂಪ್ಲೇಂಟ್ಸ್ ಇರಲ್ಲ, ಅವ್ರಿಗೆ ಸುಸ್ತಿರಲ್ಲ, ಏನೂ ಇರಲ್ಲ. ಫ್ರೀಯಾಗಿ ಏನೋ ಮಾಡ್ತಾ ಇದ್ದಾರೆ, ಚೆಕಪ್ ಮಾಡ್ತಾ ಇದ್ದಾರೆ, ನಾನು ಒಂದು ಮಾಡ್ಸೋಣ ಅಂತ ಒಂದು ECG ಮಾಡಿಸ್ತಾರೆ, ಒಂದು ಎಕೋ ಮಾಡಿಸ್ತಾರೆ. ಒಂದು 100 ಜನಕ್ಕೆ ನಾವು ಅದು ECG echo ಮಾಡಿದಾಗ ನಮಗೆ ಬೇಕಾಗಿ ಒಂದು 10-12 ಜನ ಅಂತೂ ಸಿಕ್ಕೇ ಸಿಗ್ತಾರೆ. ಯಾಕೆಂದರೆ ಅವರು ಹಿಡನ್ ಕೇಸಸ್ಸು, ಅವ್ರಿಗೆ ಗೊತ್ತಿರಲ್ಲ, ಏನೂ ಕಂಪ್ಲೇಂಟ್ ಇರಲ್ಲ. ಆ ಥರ ಒಂದು ನಾವು ಒಂದು ಅದನ್ನು ತಪಾಸಣೆ ಮಾಡಿ ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿದ್ರೆ ಅದು ನಿಜವಾಗ್ಲೂ ಸಾರ್ಥಕ ಆಗುತ್ತೆ. ಈ ಥರ ಅದೇ ರೀತಿ ಸ್ಕ್ಯಾನಿಂಗನ್ನು ಮಾಡಿಸ್ತೀವಿ. ಏನಾದರೂ ಪತ್ತೆ ಹಚ್ಚಿದ್ರೆ, ಮತ್ತು ಎಕ್ಸ್ಪರ್ಟ್ಸ್ ಬಂದಾಗ, ಮತ್ತು ಮೆಡಿಕಲ್ ಕಾಲೇಜಿಂದ ಸಿಬ್ಬಂದಿ ಬಂದಾಗ, ನಮ್ಮಲ್ಲಿ ನಾನೊಬ್ಬನೇ ವೈದ್ಯನಾದ್ರೂ ಒಬ್ಬನೇ ಡಿಸಿಷನ್ ತೊಗೊಳ್ತಾ ಇರ್ತೀನಿ. ಏನಿದ್ರು ಒಂದು ಗುಂಪಾಗಿ ವೈದ್ಯರು ಒಂದು 4-5 ಜನ ಕೂತ್ಕೊಂಡು ಗುಂಪಾಗಿ ಒಂದು ಡಿಸ್ಕಸ್ ಮಾಡಿ ತಗೊಂಡಾಗ ಸುಮಾರು ಕೇಸಸ್ಗಳು ಪತ್ತೆ ಆಗ್ತದೆ. ಮತ್ತು ಕ್ಯಾನ್ಸರ್ ಸಂಬಂಧ ಪೇಷಂಟ್ ಇರ್ಬೋದು, ಹೃದಯ ಸಂಬಂಧ ಪೇಷಂಟ್ ಇರ್ಬೋದು, ಕಿಡ್ನಿ ಸಂಬಂಧ ಪೇಷಂಟ್ ಇರ್ಬೋದು, ಜನರಲ್ ಸ್ಕಿನ್ ಎಲ್ಲದೂ ಚೆಕಪ್ ಇರುತ್ತೆ. ಈ ಥರ ಒಂದು ನಾವು ಒಂದು 1000 ಜನಕ್ಕೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು 200 ಜನ ಏನು ರಿಕ್ವೈರ್ಮೆಂಟ್ ಇರುತ್ತೆ ಅಂಥ ಪೇಷಂಟ್ಗೆ ಒಂದು ಟ್ರೀಟ್ಮೆಂಟ್ ಸಿಕ್ತು ಅಂದರೆ ಅದು ನಮಗೆ ಕ್ಯಾಂಪ್ ಸಾರ್ಥಕ ಆಯಿತು ಅಂತ ಹೇಳಿ.
ಕಾಂಗ್ರೆಸ್ ಸರ್ಕಾರದ ಪ್ರಭಾವಿ ಮಂತ್ರಿಗಳು ಈ ಜಿಲ್ಲೆಯಲ್ಲಿ ಇದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಮಾಗಡಿ ತಾಲೂಕಿಗೆ ನೀರನ್ನ ಕೊಟ್ಟರೆ ತುಮಕೂರು ಜಿಲ್ಲೆಯ ಜನತೆ ನಿಮಗೆ ಬುದ್ಧಿ ಕಲಿಸ್ತಾರೆ. ಶಿರಾ ಕ್ಷೇತ್ರದ ಶಾಸಕರು ಹೇಮಾವತಿ ಕೆನಾಲ್ ಯೋಜನೆಯನ್ನ ವಿರೋಧಿಸಬೇಕು, ನಿಮ್ಮ ಜೊತೆ ನಾವಿದ್ದೇವೆ ಎಂದು ಬಿಜೆಪಿ ಮುಖಂಡ ಬಿಕೆ ಮಂಜುನಾಥ್ ತಿಳಿಸಿದ್ದಾರೆ. ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಕುರಿತು ಶಿರಾನಗರದ ಪ್ರವಾಸಿ ಮಂದಿರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಪಕ್ಷ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆ ವಿರೋಧಿಸಿ ರೈತರು ಇಷ್ಟೆಲ್ಲ ಪ್ರತಿಭಟನೆ ಮಾಡ್ತಿರುವಾಗ ಶಾಸಕರ್ಯಾರು ಮಾತನಾಡದೆ ಮೌನ ವಹಿಸಿರುವುದು ಸರಿಯಲ್ಲ. ನಮ್ಮದೇ ಸರ್ಕಾರ ಇದೆ ಎಂದು ಎಲ್ಲರೂ ನೆನೆಗುದಿಗೆ ಬಿದ್ದಿದ್ದಾರೆ. ರಾಜಣ್ಣನವರು ಮೌನ ವಹಿಸಿದ್ದಾರೆ. ಲಿಂಕ್ ಕೆನಾಲ್ನಿಂದ ಗುಬ್ಬಿ ಭಾಗದ ಜನರಿಗೆ ತೊಂದರೆಯಾಗುತ್ತದೆ ಎಂದು ತಿಳಿದಿದ್ದರೂ ಎಸ್ಆರ್ ಶ್ರೀನಿವಾಸ್ ಅವರು ಮೌನವಾಗಿದ್ದಾರೆ.
ಶಾಸಕರಿಗೆ ತಮ್ಮ ಸ್ಥಾನ ಹೋಗಬಹುದು ಎಂಬ ಭಯ ಇರಬಹುದು ಎಂದು ಬಿಜೆಪಿ ಮುಖಂಡ ಬಿಕೆ ಮಂಜುನಾಥ್ ಕಿಡಿಕಾರಿದ್ರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡ SR Gowda, R Ugresh, JDS BJP ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ಏನ್ ಮಾಡಕ್ಕಾಗುತ್ತೆ?
ಇಲ್ಲ, ಇದು ಈಗಾಗಲೇ ನೀವು ಹೇಳ್ದಂಗೆ ಎಲ್ಲರೂ ಮಣಿದ್ದಾರೆ. ಮುಂಬರ್ತಕ್ಕ ರಾಜಕೀಯಕ್ಕೆ ಡಾಕ್ಟರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕ ಡಿ ಪರಮೇಶ್ವರ್ ಇರ್ಬೋದು, ಗುಬ್ಬಿ ತಾಲೂಕಿನವರಾಗಿರ್ತಕ್ಕ ಶ್ರೀನಿವಾಸತ್ತಲ್ಲೂ ಸಹ ಅವರು ಮೌನ ವಹಿಸಿದ್ದಾರೆ. ಆಮೇಲೆ KN ರಾಜಣ್ಣವರು ಸಹ ಮೌನ ವಹಿಸಿದ್ದಾರೆ. ಯಾಕೆಂದರೆ ಅವರು ಪಕ್ಷಾತೀತವಾಗಿ ಅವರು ಡಿವೈಡ್ ಮಾಡ್ಕೊಂಡು ನೀರಿಗಾಗಿ ನಾವು ಹೋರಾಟ ಮಾಡಿದರೆ ಅವರು ಪಕ್ಷ ನಮ್ಮ ಸರ್ಕಾರ ಇದೆ, ನಾವೇ ಹೋರಾಟ ಮಾಡೋಣ ಅಂತೇಳಿ ಅವ್ರು ನೆನೆಗೆ ಬಿದ್ದುಬಿಟ್ಟಿದೆ. ಅವರೆಲ್ಲರೂ ಮಾತಾಡಲೇಬೇಕು ಪರಿಸ್ಥಿತಿ. DK Shivakumar ಭಯ ಅವ್ರಿಗೆಲ್ಲರಿಗೂ.
ಅಲ್ಲ, ಅಲ್ಲಿ ಮತ್ತೆ ಮಾಗಡಿ ಎಸ್ ಸಿ ಬಾಲಕೃಷ್ಣ ಅವರು ಕೂಡ ಹೋರಾಟಕ್ಕೆ ಮುಂದಾಗಿದ್ದಾರೆ, ನಮಗೂ ನೀರು ಬೇಕು ಅಂತ. ಅವ್ರಿಗೇನು?
ಅದು ಅವ್ರ ಹಕ್ಕು, ಅವ್ರು ಕೇಳೋ ಹಕ್ಕಿದೆ, ಕೇಳ್ತಾರೆ ಅವರು. ಅವ್ರ ಬಗ್ಗೆ ನಾವು ಹಕ್ಕಿದೆ ಅವರು. ರಾಮನಗರದವರಾಗಲಿ ಆಮೇಲೆ ಡಿ ಬಾಲಕೃಷ್ಣವರು ಹಕ್ಕದು, ಅವ್ರು ನಮಗೆ ಬೇಕಂತ ಕೇಳಿ ಹಕ್ಕಿದೆ, ಅವ್ರು ಹೋರಾಟ ಮಾಡಿ ಕೇಳಲಿ. ಬಟ್ ನಮ್ಮ ಜಿಲ್ಲೆಯವರು ಸುಮ್ಮ ಮೌನ ವಹಿಸಿದಾರಲ್ಲ ಅವರು ಆಡಳಿತ ಪಕ್ಷದವರು, ಅದಕ್ಕೆ ನಮ್ಗೆ ಅನುಮಾನ ಇದೆ, ಏನಕ್ಕೆ ಇವ್ರು ಯಾಕೆ ಸುಮ್ಕಿದ್ದಾರೆ ಅಂತ. ಅದರಲ್ಲೂ ಟಾರ್ಗೆಟ್ ಮಾಡಿದ್ದಾರೆ JDS, BJP ಮತ್ತು ರೈತ ಸಂಘ ಟಾರ್ಗೆಟ್ ಮಾಡಿ ರಾಜಕೀಯವಾಗಿ ಒಂದು ವ್ಯವಸ್ಥೆ ತುಳಿಬೇಕಂತೇಳಿ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋರಾಟ ಮಾಡ್ತಾರೆ.
ಈಗಿನ ಶಾಸಕರು ಇದಾರಲ್ಲ, ಅವ್ರನ್ನ ಕೇಳಿದ್ರೆ ಸಚಿವರು ಇದ್ದಾರೆ, ನಾನೇನ್ ಮಾಡೋಣ, ಅವ್ರಿಗೆ ಅವರು ನೋಡ್ಕೊತಾರೆ ಬಿಡಿ ಅಂತ ಹೇಳ್ತಾರೆ. ಆಮೇಲೆ ನೀರಿನ ಹರಿಕಾರ ವಿರತ ಅಂತ ಕರಿತಿದ್ದವ್ರು ಈಗ ಹಿಂಗ್ ಮಾತಾಡಿದ್ರೆ ಯಾವ ಎಷ್ಟು ಮಟ್ಟಿಗೆ ಸರಿ?
ಇವರು ಈಗಾಗಲೇ ಮೊದಲಿನ ಕಿಳು ನೀರಾವರಿ ಹೋರಾಟಗಾರ ಅಂತೇಳಿ ಹೆಸರಾಗಿದ್ದಾರೆ. ಹೆಸರಿಗೆ ತಕ್ಕಂಥ ಅವರು ಮೌನ ವಹಿಸಬಾರ್ದು, ಅವರು ನೇರವಾಗಿ ಬೀದಿಗಳಿಗೆ ಹೋರಾಟ ಮಾಡಬೇಕು.
ಮಂತ್ರಿಗಿರಿ ತಪ್ಪುತ್ತೆ ಅಂತ ಏನಾದ್ರು ಮೌನವಾಗಿದಾರ?
ಹೌದು, ಇರಬಹುದು. ಮಾನ್ಯ ಶಾಸಕರು ಈಗ ಒಂದು ಏನು ಈ ಸರ್ಕಾರದಲ್ಲಿ ಹಿರಿಯ ಶಾಸಕರಾಗಿದ್ದೀರಾ, ಸಚಿವರಿದ್ದೀರಾ, ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಅನುಭವಿ ರಾಜಕಾರಣಿಯಾಗಿದ್ದೀರಾ. ನೀವು ಇಂಥ ಸಂದರ್ಭದಲ್ಲಿ ಮೌನವನ್ನು ವಹಿಸ್ತಕ್ಕಂಥದ್ದನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಯಾಕೆಂದರೆ ಇದು ಒಂದು ತಾಲೂಕಿನ ಒಂದು ಸ್ಥಿತಿಗತಿಯನ್ನು ಇವತ್ತು ಒಳಗೊಂಡಿರ್ತಕ್ಕಂಥದ್ದು ಹೇಮಾವತಿ. ಈ ತಾಲೂಕಿನ ಜನರ ಜೀವನಾಡಿ ಅಂತಹ ಹೇಮಾವತಿಯನ್ನು ಮಾನ್ಯ ನಿಮ್ಮ ಪಕ್ಷದ ಒಬ್ಬರು DK Shivakumar ಅವರು ಕುಡಿಯೋ ನೀರಿಗೆಗೋಸ್ಕರ ತಂದಿರ್ತಕ್ಕಂಥ ಈ ನೀರನ್ನು ಇದು ಕೃಷ್ಣಾ ಬೇಸನ್ನು ಕಾವೇರಿ ಬೇಸಿನ್ನು ಎಂಬ ರೀತಿಯಲ್ಲಿ ಇವತ್ತು ಭೇದ ಭಾವವನ್ನು ವಿಂಗಡಿಸ್ತಕ್ಕಂಥದ್ದು ನಿಜಕ್ಕೂ ಕೂಡ ಅದನ್ನು ನಾವು ಖಂಡಿಸ್ತೀವಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಹೇಮಾವತಿ ಚಾನಲ್ ಬಗ್ಗೆ ಇಲ್ಲಿಂದ ನಮ್ಮ SR ಗೌಡರು ಮಂಜಣ್ಣನವರು ಈಗ ಮಾತನಾಡಿದರು. ನಾನಾದರೂ ಹೇಳೋದಿಷ್ಟೇ, ಇವತ್ತು ಏನು ತುಮಕೂರು ಜಿಲ್ಲೆಗೆ ಏನು ಅನ್ಯಾಯ ಮಾಡಿ ಇವತ್ತು ಮಾಗಡಿಗೆ ಮತ್ತು ರಾಮನಗರಕ್ಕೆ ಜಿಲ್ಲೆಗೆ ಇವತ್ತು ನೀರು ತಗೊಂಡು ಹೋಗೋಕ್ಕೆ ಇವತ್ತೇನು ಸರ್ಕಾರದ ಉಪಮುಖ್ಯಮಂತ್ರಿಗಳ DK Shivakumar ಇವತ್ತು ಏನು ಪ್ರಯತ್ನ ಪಡ್ತಾ ಇದ್ದಾರೆ, ನಿಜವಾಗ್ಲೂ ನಮ್ಮ ಜಿಲ್ಲೆಗೆ ಭಾಳ ಅನ್ಯಾಯ ಮಾಡ್ದಂಗೆ. ಯಾಕೆಂದರೆ ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಶಿರಾ ತಾಲೂಕಲ್ಲಿ, ಮಧುಗಿರಿ ತಾಲೂಕು, ಕುಣಿಗಲ್ ತಾಲೂಕು ಎಲ್ಲ ತುಮಕೂರು ಜಿಲ್ಲೆಗೆ ಇವತ್ತು ನಾವು ನೀರು ಕುಡಿತಾ ಇದ್ದೀವಿ. ಇವತ್ತು ಆ ನೀರೇನಾದರೂ ಹೋದರೆ ನಮಗೆ ಕುಡಿಯೋಕ್ಕೆ ನೀರು ಸಹ ಸಿಗೋದಿಲ್ಲ ಇವತ್ತು. ಆ ದೆಸೆಯಿಂದ ನಾನಾದರೂ ಹೇಳೋದಿಷ್ಟೇ, ಇವತ್ತು ಏನು ನಮ್ಮ ಶಿರಾ ಶಾಸಕರು ಜಯಚಂದ್ರ ಸಾಹೇಬರು ಏನಿದ್ದಾರೆ, ಮತ್ತು ಉಸ್ತುವಾರಿ ಸಚಿವರಾದಂಥ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಸಾಹೇಬರಿದ್ದಾರೆ, ಮತ್ತು ಕೆ.ಎನ್. ರಾಜಣ್ಣವರಿದ್ದಾರೆ ಮಿನಿಸ್ಟ್ರು. ಇವತ್ತೇನು ಕಾಂಗ್ರೆಸ್ ಸರ್ಕಾರದ ಪ್ರಭಾವಿ ಮಂತ್ರಿಗಳು ಈ ಜಿಲ್ಲೆಯಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಏನಾದರೂ ತುಮಕೂರು ಜಿಲ್ಲೆಯಿಂದ ಏನಾದರೂ ಮಾಗಡಿ ಏನಾದರೂ ನೀವು ನೀರು ಕೊಟ್ಟರೆ ಈ ಶಿರಾ ತುಮಕೂರು ಜಿಲ್ಲೆಯಲ್ಲಿ ನಿಮ್ಮ ಮತ್ತೆ ದಿನ ನಿಮ್ಮ ಬುದ್ಧಿ ಕಲಿಸ್ತಾರೆ ಎಂಬುದಾದ್ರು ನಾನು ಈ ವೇದಿಕೆ ಮುಖಾಂತರ, ಮಾಧ್ಯಮದ ಮುಖಾಂತರ ನಿಮಗೆ ಹೇಳಕ್ಕೆ ಬಯಸ್ತೇನೆ.
ಬೆಂಗಳೂರಿನಲ್ಲಿ ಸಂಭವಿಸಿದ ಕಾಲ್ತುಳಿತ ದುರಂತ ಸಂಬಂಧ ಆರ್ಸಿಬಿ ಆಟಗಾರ ವಿರಾಟ್ ಕೊಹ್ಲಿ ವಿರುದ್ಧ ನೈಜ ಹೋರಾಟಗಾರ ವೇದಿಕೆ ಪದಾಧಿಕಾರಿಗಳು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ ಕಪ್ ಗೆದ್ದ ಹಿನ್ನೆಲೆಯಲ್ಲಿ ನಡೆದ ಸಂಭ್ರಮಾಚರಣೆ ವೇಳೆ ಸಂಭವಿಸಿದ ಕಾಲ್ತುಳಿತ ದುರಂತ ಸಂಬಂಧ ಆರ್ಸಿಬಿ ಆಟಗಾರ ವಿರಾಟ್ ಕೊಹ್ಲಿ ವಿರುದ್ಧ ಪೊಲೀಸರಿಗೆ ದೂರು ನೀಡಲಾಗಿದೆ. ಘಟನೆ ಸಂಬಂಧ ಕೊಹ್ಲಿ ವಿರುದ್ಧವೂ ಪ್ರಕರಣ ದಾಖಲಿಸುವಂತೆ ಆಗ್ರಹಿಸಿ ನೈಜ ಹೋರಾಟಗಾರ ವೇದಿಕೆ ಪದಾಧಿಕಾರಿಗಳು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಶುಕ್ರವಾರ ದೂರು ಕೊಟ್ಟಿದ್ದಾರೆ. ಈ ಸಂಬಂಧ ಪೊಲೀಸರು ದೂರಿನ ಪ್ರತಿ ಹಿಡಿದು ಹಿಂಬರಹ ನೀಡಿದ್ದಾರೆ. ಕಾಲ್ತುಳಿತ ಸಂಬಂಧ ಈಗಾಗಲೇ ದಾಖಲಾಗಿರುವ ಎಫ್ಐಆರ್ಗಳ ಜೊತೆಗೆ ಈ ದೂರನ್ನ ತನಿಖೆಗೆ ಪರಿಗಣಿಸುವುದಾಗಿ ಪೊಲೀಸರು ತಿಳಿಸಿದ್ದು, ನೈಜ ಹೋರಾಟಗಾರ ವೇದಿಕೆಯ ಎಂ ವೆಂಕಟೇಶ್ ಅವರಿಗೆ ಹಿಂಬರಹ ಕೊಟ್ಟಿದ್ದಾರೆ. ಆರ್ಸಿಬಿ ತಂಡದ ಸಂಭ್ರಮಾಚರಣೆ ವೇಳೆ ಚಿನ್ನಸ್ವಾಮಿ ಮೈದಾನದ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ 11 ಜನರು ಸಾವನ್ನಪ್ಪಿದ ಪ್ರಕರಣ ಸಂಬಂಧ ನೈತಿಕ ಹೊಣೆ ಹೊತ್ತು ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಕಾರ್ಯದರ್ಶಿ ಎ ಶಂಕರ್ ಮತ್ತು ಖಜಾಂಚಿ ಇಎಸ್ ಜೈರಾಮ್ ಅವರು ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡಿದ್ದಾರೆ. ತಮ್ಮ ಪಾತ್ರ ಸೀಮಿತವಾಗಿದ್ದರೂ ಸಹ ನೈತಿಕ ಜವಾಬ್ದಾರಿ ಹೊತ್ತು ರಾಜೀನಾಮೆ ನೀಡುತ್ತಿರುವುದಾಗಿ ಇಬ್ಬರು ಸಹ ಕೆಎಸ್ಸಿಎ ಅಧ್ಯಕ್ಷ ರಘುರಾಮ್ ಭಟ್ ಅವರಿಗೆ ಪತ್ರ ರವಾನಿಸಿದ್ದಾರೆ. ಕಳೆದ 2 ದಿನಗಳ ಹಿಂದೆ ನಡೆದ ಅನಿರೀಕ್ಷಿತ ಮತ್ತು ದುರದೃಷ್ಟಕರ ಘಟನೆಯಲ್ಲಿ ನಮ್ಮ ಪಾತ್ರವು ಬಹಳ ಸೀಮಿತವಾಗಿದ್ದರೂ ಸಹ ನೈತಿಕ ಜವಾಬ್ದಾರಿಯಿಂದ ಜೂನ್ 6ರಂದು ರಾತ್ರಿಯಿಂದಲೇ ತಾವು ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡಿದ್ದೇವೆ ಎಂದು ಎ ಶಂಕರ್ ಮತ್ತು ಖಜಾಂಚಿ ಇಎಸ್ ಜೈರಾಮ್ ಅವರು ಪತ್ರದಲ್ಲಿ ವಿವರಿಸಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತ ಬೆನ್ನಲ್ಲೇ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಸರ್ಜರಿ ನಡೆದಿದ್ದು, ಕಬ್ಬನ್ ಪಾರ್ಕ್ ಉಪವಿಭಾಗದ ಎಸಿಪಿ ಮತ್ತು ಇನ್ಸ್ಪೆಕ್ಟರ್ ಅನ್ನ ಅಮಾನತು ಮಾಡಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತ ಬೆನ್ನಲ್ಲೇ ರಾಜ್ಯ ಸರ್ಕಾರ ಕಬ್ಬನ್ ಪಾರ್ಕ್ ಉಪವಿಭಾಗ ಎಸಿಪಿ ಮತ್ತು ಕಬ್ಬನ್ ಪಾರ್ಕ್ ಠಾಣಾ ಇನ್ಸ್ಪೆಕ್ಟರ್ ಅನ್ನ ಅಮಾನತು ಮಾಡಲಾಗಿತ್ತು. ಬೆಂಗಳೂರು ನಗರದ ನೂತನ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಅವರು ಕಬ್ಬನ್ ಪಾರ್ಕ್ ಉಪವಿಭಾಗದ ಎಸಿಪಿ ಆಗಿ ರಾಮಚಂದ್ರ, ಕಬ್ಬನ್ ಪಾರ್ಕ್ ಠಾಣಾ ಇನ್ಸ್ಪೆಕ್ಟರ್ ಆಗಿ ದೇವೇಂದ್ರಪ್ಪ, ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ಎಡಿಜಿಪಿ ಆಗಿರುವ ಆರ್ ಹಿತೇಂದ್ರ ಅವರಿಗೆ ಸಂಚಾರ ಮತ್ತು ರಸ್ತೆ ಸುರಕ್ಷತೆಯ ಎಡಿಜಿಪಿಯಾಗಿ ಹೆಚ್ಚುವರಿ ಹೊಣೆ ನೀಡಲಾಗಿದೆ. ಲಾಜಿಸ್ಟಿಕ್ ಮಾಡರ್ನೈಸೇಷನ್ ಎಡಿಜಿಪಿ ಮುರುಗನ್ಗೆ ನೇಮಕ ವಿಭಾಗದ ಎಡಿಜಿಪಿಯಾಗಿ ಹೆಚ್ಚುವರಿ ಹುದ್ದೆ ನೀಡಲಾಗಿದೆ. ನೇಮಕ ವಿಭಾಗದ ಎಡಿಜಿಪಿ ಆಗಿದ್ದ ಕೆವಿ ಶರತ್ಚಂದ್ರ ಅವರನ್ನ ಪೊಲೀಸ್ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ ವರ್ಗಾಯಿಸಿ ಪೊಲೀಸ್ ಗೃಹ ನಿರ್ಮಾಣ ಮತ್ತು ಅಭಿವೃದ್ಧಿ ನಿಗಮದ ಎಡಿಜಿಪಿ ಮತ್ತು ಎಂಡಿಯಾಗಿ ಹೆಚ್ಚುವರಿ ಹೊಣೆ ನೀಡಿ ಒಒಡಿ ಮೂಲಕ ನೇಮಕ ಮಾಡಿ ಕಮಿಷನರ್ ಆದೇಶ ಹೊರಡಿಸಿದ್ದಾರೆ. ಅತ್ಯಾಚಾರ ಪ್ರಕರಣದಲ್ಲಿ ಬಂಧನವಾಗಿರುವ ನಟ ಮಡೆನೂರು ಮನುಗೆ ಕೋರ್ಟ್ ಗುಡ್ ನ್ಯೂಸ್ ನೀಡಿದೆ. ಕೋರ್ಟ್ ಮನುಗೆ ಜಾಮೀನು ನೀಡಲಾಗಿದೆ. ಮನು ಇಂದು ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆಯಾಗಲಿದ್ದಾರೆ. ತಮ್ಮ ಮೇಲೆ ಹಲವು ಬಾರಿ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಹಾಗೂ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಮನು ಮೇಲೆ ಸಹನಟಿ ದೂರು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಮೇ 22ರಂದು ಮನುವನ್ನ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದರು. ಸದ್ಯ ಈ ಕೇಸ್ನಲ್ಲಿ ಮನುಗೆ ಜಾಮೀನು ನೀಡಲಾಗಿದೆ. ಮನು ಇಂದು ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆ ಆಗಲಿದ್ದಾರೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.